Hi fam, welcome back to Prasanna Dhanush YouTube channel. So already thumbnail ನೋಡಿರ್ತೀರಾ ಯಾವ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ ಅಂತ, ಡ್ರೋನ್ ಪ್ರತಾಪ್. ಸೊ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಯಾಕೆ ವೀಡಿಯೋಗಳು ನೀವು ಮಾಡ್ತಾ ಇಲ್ಲ ಆ್ಯಂಡ್ ಯಾಕೆ ಅವರು ಪೇಡ್ ಪ್ರಮೋಷನ್ ಮಾಡೋದನ್ನ ನಿಲ್ಲಿಸ್ಬಿಟ್ರಾ, ದುಡ್ಡು ಕೊಡೋದು ನಿಲ್ಲಿಸ್ಬಿಟ್ರಾ ಅಂತ ತುಂಬ ಜನ ಕ್ವಶನ್ಗಳು ಕೇಳ್ತಾ ಇದ್ದಾರೆ ಆ್ಯಂಡ್ ತುಂಬ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ, ಲೈಕ್ ನಾವು ನಮ್ಮ ಚಾನಲ್ ಇರೋದಂತೂ ಬರೀ ಡ್ರೋನ್ ಪ್ರತಾಪ್ ಅವ್ರ ವೀಡಿಯೋ ಮಾಡೋಕ್ಕೆ ಮಾತ್ರ ಅಲ್ಲ. ಸೊ ಬೇರೆ ಒಳ್ಳೊಳ್ಳೆ ಸಂದೇಶಗಳು, ಬೇರೆ ಒಳ್ಳೊಳ್ಳೆ ಕಂಟೆಂಟ್ಗಳು, IPL ಬಗ್ಗೆ, WPL ಬಗ್ಗೆ ಆ್ಯಂಡ್ ಏನು ಸುತ್ತಮುತ್ತ ನಮ್ಮ ನಡೆಯುತ್ತ ವಿಷಯಗಳು ಅಂಥದ್ದನ್ನ ಶೇರ್ ಮಾಡ್ಕೊಳ್ಳೋಕ್ಕೆ ಈ ಚಾನಲ್ ಇರೋದು. ಆ್ಯಂಡ್ ಜಾಸ್ತಿ ನಾವು ಟ್ರಾವೆಲಿಂಗ್ ಮಾಡ್ತಾ ಇರ್ತೀವಿ, ಆ ಟ್ರಾವೆಲಿಂಗ್ ವೀಡಿಯೋಸ್ಗಳು ಕೂಡ ಅಪ್ಲೋಡ್ ಮಾಡ್ತೀವಿ ಆ್ಯಂಡ್ ಕುಕ್ಕಿಂಗ್ ಕೂಡ ಮಾಡ್ತೀವಿ ಆ್ಯಂಡ್ ಎಲ್ಲ ಥರ ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತೀವಿ. Not even ಬರೀ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆನೇ ವೀಡಿಯೋಸ್ ಮಾಡಿ ಅಂತ ತುಂಬ ಜನ ಕೇಳಿದ್ದಾರೆ, ಹಂಗೆ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ಆ ಥರ ಏನಾದರೂ ನೀವು ಬರೀ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆನೇ ವೀಡಿಯೋಸ್ ಮಾಡೋದ್ರೆ ಮಾತ್ರ ನೋಡ್ತೀವಿ ನಮ್ಮ ಚಾನಲ್ ಅನ್ನೋದಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ, ಬೇಜಾರಿಲ್ಲ. ಇಲ್ಲ ನಾವು ಡ್ರೋನ್ ಪ್ರತಾಪ್ ಅವ್ರ ವೀಡಿಯೋನೂ ನೋಡ್ತೀವಿ, ಜೊತೆಗೆ ಬೇರೆಯವ್ರ ವೀಡಿಯೋಗಳು ನೋಡ್ತೀವಿ ಅನ್ನೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಗೈಸ್, ನಮಗೆ ಪ್ರತಾಪ್ ಅವ್ರ ಬಗ್ಗೆ ಮಾತಾಡೋಕ್ಕೆ ತುಂಬ ಇಷ್ಟನೇ. ಸೊ ತುಂಬ ಜನ ಅನ್ಕೊತಾ ಇರ್ತೀರಲ್ಲ, ಯಾಕೆ ಪ್ರತಾಪ್ ವೀಡಿಯೋಸ್ ಬಿಡ್ತಾ ಇಲ್ಲ, ಏನಾಯಿತು ಏನಾಯಿತು ಅಂತ ಅಂದ ಕಮೆಂಟ್ಸಲ್ಲಿ ತುಂಬ ಜನ ತಿಳಿಸಿದ್ದೀರಾ. ಕಮೆಂಟ್ಸಲ್ಲಿ ತಿಳಿಸೋದು ಹೌದು ನಿಜಾನೇ. ಸೊ ನೀವು ಏನೋ ಒಂದು ನಿಮ್ಮ ವೈಯಕ್ತಿಕವಾಗಿ ನಿಮಗೆ ಪ್ರತಾಪ್ ಅವ್ರ ಬಗ್ಗೆ ನಾವು ಮಾತಾಡೋದು ಇಷ್ಟ ಆಗಿರುತ್ತೆ, ಸೊ ಅದಕ್ಕೋಸ್ಕರ ನೀವು ತಿಳಿಸ್ಕೊಡ್ತಾ ಇದ್ದೀರಾ. ಬಟ್ ನಾವೇನು ಯೋಚನೆ ಮಾಡಿದ್ವಿ ಅಂತಂದರೆ, ತುಂಬ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತಲೇ 1 ವೀಕಿಂದ ನಾವು ಪ್ರತಾಪ್ ಬಗ್ಗೆ ಒಂದು ಚೂರು ಮಾತಾಡಿಲ್ಲ, ಪ್ರತಾಪ್ದು ಒಂದು ವಿಡಿಯೋ ಕೂಡ ನಾವು ಹಾಕೋಕ್ಕೋಗಿಲ್ಲ. ಯಾಕಪ್ಪ ಅಂತಂದರೆ, ಸೊ ನಾವು ಹಿಂದಿನ ವೀಡಿಯೋಸ್ಗಳಲ್ಲಿ ನಾವು ನೋಡ್ತಾ ಇದ್ವಿ, ಪ್ರತಾಪ್ ಬಗ್ಗೆ ನಾವು ವಿಡಿಯೋ ಮಾಡಿರೋದು ತುಂಬ ರೀಚ್ ಆಗ್ತಾಯಿದೆ, ಸೊ ತುಂಬ ವ್ಯೂಸ್ ಆಗ್ತಾಯಿದೆ. ಬಟ್ ನಾವು ಮಾಡಿದಂಥ ವೀಡಿಯೋಸ್ಗಳು ಬೇರೆ, ಎಕ್ಸೆಪ್ಟ್ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಬಿಟ್ಟು ಬೇರೆ ವೀಡಿಯೋಸ್ ಮಾಡಿದ್ದೀವಿ ಗೊತ್ತಾ, ಆ ಕಂಟೆಂಟ್ ರೀಚೇ ಆಗ್ತಾಯಿಲ್ಲ. ಸೊ ಲಿಟ್ರಲಿ ನನಗೆ ಶಾಕ್ ಆಯಿತು, because ನನಗೆ ಇವಾಗ ಚಾನಲಲ್ಲಿ 4000 ಪ್ಲಸ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಇವಾಗ ನಮಗೆ. ಸೊ ನಾವು 4000 ಸಬ್ಸ್ಕ್ರೈಬರ್ಸಲ್ಲಿ ಅಟ್ಲೀಸ್ಟ್ ಮಿನಿಮಮ್ ಆರೋ 1000 ವ್ಯೂಸ್ ಆಗಬೇಕಲ್ಲ ನಮಗೆ. ಸೊ ನಾವು ಸಬ್ಸ್ಕ್ರಿಪ್ಷನ್ ಏನಿರುತ್ತೋ ನಾವು ಅದನ್ನು ಯೋಚನೆ ಮಾಡ್ತೀವಿ. ಅಟ್ 8 to 15% ನಾನು ಯೋಚನೆ ಮಾಡ್ತಾ ಇರೋದು. ಸೊ 100% ನಾನು ಯೋಚನೆ ಮಾಡ್ತಾರೆ, 4000ನೇ ವಾಚ್ ಆಗಬೇಕು, ವಾಚ್ ಓವರ್ ಆಗಬೇಕು ಅಂತ ನಾನು ಯೋಚನೆ ಮಾಡ್ತಾಯಿಲ್ಲ. ಸೊ ಅಟ್ಲೀಸ್ಟ್ ಮಿನಿಮಮ್ 4000 ಸಬ್ಸ್ಕ್ರೈಬರ್ಸಲ್ಲಿ ಮಿನಿಮಮ್ 1000 ಆರೋ ವಾಚ್ ಓವರ್ ಆಗಬೇಕು ಅಂತ ಯೋಚನೆ ಮಾಡ್ತಾ ಇರೋದು. ಇಲ್ಲೇನಾಗ್ತಾ ಇದೆ, 1000 ಅಲ್ಲ 100 ವ್ಯೂಸ್ ಕೂಡ ಆಗ್ತಾಯಿಲ್ಲ. ಬೇರೆ ಚಾನಲ್ ಬೇರೆ ವೀಡಿಯೋಸ್ಗಳು ಬಿಡ್ತಾ ಇದೀವಲ್ಲ, ಸೊ ಅಲ್ಲಿ 100 ವ್ಯೂಸ್ ಕೂಡ ಆಗ್ತಾಯಿಲ್ಲ. ನನಗೆ ಶಾಕ್ ಆಗೋಯ್ತು, ಲಿಟ್ರಲಿ ಶಾಕ್ ಆಗೋಯ್ತು. ಏನಪ್ಪ ಇದು, ಬರೀ ಪ್ರತಾಪ್ ಅವ್ರಿಗೋಸ್ಕರನೇ ವಿಡಿಯೋ ನೋಡ್ತಾ ಇದ್ದಾರೆ, ಪ್ರತಾಪ್ ಅಂತ ಹೆಸರು ಬಂದರೆ ಮಾತ್ರ, ನೋಟಿಫಿಕೇಶನ್ ಬಂದರೆ ಮಾತ್ರ ವಿಡಿಯೋ ನೋಡ್ತಾ ಇದ್ದಾರೆ ಅಂತ ನನಗೆ ಲಿಟ್ರಲಿ ಶಾಕ್ ಆಯಿತು. Because ಯಾಕಂತಂದರೆ ನಾನು ಇವಾಗ ಇದಕ್ಕೂ ಪ್ರೀವಿಯಸಲ್ಲಿ ನಾನಾಗಲಿ ನಮ್ಮ ಅಣ್ಣ ಆಗಲಿ ಒಂದು ವೀಕಲ್ಲಿ ಬರೀ WPL ಮಾಡ್ತಾ ಇದ್ದೀವಿ. ಸೊ because WPL ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಒಂದು ರೀಸನು ಏನು ಇಂಟ್ರೆಸ್ಟ್ ಬರೀ ಮೆನ್ಸ್ ಕ್ರಿಕೆಟಿಗೆ ಮಾತ್ರ ಅಲ್ಲ, ವುಮೆನ್ಸ್ ಕ್ರಿಕೆಟ್ಗೆ ಇರಬೇಕು. ಮೇಯ್ನಾಗಿ ಮಹಿಳೆಯರಿಗೂ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ನಮ್ಮ ಬ್ಯಾಂಗ್ಳೂರ್ಗೆ, ನಮ್ಮ ಕರ್ನಾಟಕಕ್ಕೆ, ನಮ್ಮ ಸ್ಟೇಟಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಸೊ ರೆಪ್ರೆಸೆಂಟ್ ನಾವು ಇಂಡಿಯಾ ಮಾಡ್ತಾ ಇದೀವಿ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಸ್ಟಿಲ್ ನಮ್ಮ ಕನ್ನಡ ಅಂತ ಬಂದರೆ ನಮ್ಮ ಕನ್ನಡ ತಾಯಿನೇ ನಮ್ಗೆ ಫಸ್ಟ್ ಬರೋದು ಅಲ್ವಾ. ಸೊ ನಾವೇನು ಮಾಡ್ತಾ ಇದೀವಿ, ಮಹಿಳೆಯರಿಗೆ ಸಪೋರ್ಟ್ ಮಾಡಬೇಕು, ಮೇಯ್ನಾಗಿ ಬ್ಯಾಂಗ್ಳೂರಿಗೆ ಸಪೋರ್ಟ್ ಮಾಡಬೇಕು ಅಂತ ನಾವು ವೀಡಿಯೋಸ್ಗಳು ಮಾಡ್ತಾ ಇದ್ದೀವಿ. ಹೆಚ್ಚು ಕಮ್ಮಿ ಅಷ್ಟು ಚೆನ್ನಾಗಿ ಮಾತಾಡಿ ಅಷ್ಟೆಲ್ಲ ಕಂಟೆಂಟ್ ಇಟ್ಕೊಂಡು ನಾವು ಕ್ರಿಯೇಟ್ ಮಾಡ್ತಾ ಇರೋದು ವ್ಯೂಸ್ಗಳಲ್ಲಿ 20 ವ್ಯೂಸು, 50 ವ್ಯೂಸು, 100, 250 ಮೇಲೆ ವ್ಯೂಸೇ ಆಗಿಲ್ಲ. 1 ವೀಕಿಂದ ನಾನು ನೋಡ್ತಾ ಇದ್ದೆ, ನಂಗೆ ಲಿಟ್ರಲಿ ಶಾಕ್ ಆಗೋಯ್ತು. ಅದೇ ಪ್ರತಾಪ್ ಬಗ್ಗೆ ಅಂತ ಡ್ರೋನ್ ಪ್ರತಾಪ್ ಅಂತ ಹೆಸರು ಹಾಕಿದ ತಕ್ಷಣನೇ they literally like ಎಲ್ಲ ಸಬ್ಸ್ಕ್ರೈಬರ್ಸು ಕೂಡ ಕಮೆಂಟ್ ಅದಕ್ಕೆ ಹಾಕ್ತಾರೆ, ಆಮೇಲೆ ವ್ಯೂಸ್ ಜಾಸ್ತಿ ಬರ್ತಾ ಇದೆ, ಅದರಿಂದನೇ ಸಬ್ಸ್ಕ್ರಿಪ್ಷನ್ ಬರ್ತಾ ಇದೆ. ಬಟ್ ನಾನು ಹೇಳೋದೇನು ಗೊತ್ತಾ, ಸೊ ನಾವು ಪ್ರತಾಪ್ ಬಗ್ಗೆ ವಿಡಿಯೋ ಮಾಡೋಕ್ಕೆ ಏನಿಲ್ಲ, ನೀವು ಕೇಳ್ತಾ ಇದ್ರೆ ನಾವು ಮಾಡೋಣ. ಬಟ್ ಬೇರೆ ವೀಡಿಯೋಸ್ಗಳು ನಾವು ಹಾಕಿರ್ತೀವಲ್ವಾ, ಅದನ್ನು ನೋಡಿ, ಅದಕ್ಕೂ ಕಮೆಂಟ್ಸ್ ಹಾಕಿ. ಇಷ್ಟ ಆಗಿಲ್ವಾ, ಈ ಥರ ಮಾತಾಡ್ತಾರ ನಿಮ್ಗೆ ಇಷ್ಟ ಆಗ್ತಿಲ್ಲ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸರ್ ನೀವು ಈ ಥರ ಮಾತಾಡ್ತಾರೋದು ಇಷ್ಟ ಆಗ್ತಿಲ್ಲ, ಬೇರೆ ಥರ ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನನಗೆ ಎಡಿಟಿಂಗ್ ಇಷ್ಟ ಆಗ್ತಿಲ್ಲ, ಎಡಿಟಿಂಗ್ ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ಬೈರಿ ಗುರು, ಅಟ್ಲೀಸ್ಟ್ ನೀವು ಬೈದಾರೆ ಹೇಳು ಈಗ, ಯಾಕಂದರೆ ನೀವು ಸುಮ್ಮನೆ ಅಂತೂ ನೋಡಲ್ಲ, ಇಂಟರ್ನೆಟ್ನ ನೀವು ಕಾಸು ಕೊಟ್ಬಿಟ್ಟೆ ನೋಡ್ತಾರದು ನಮ್ಮನ್ನ. ಸೊ ನಾವೇನು ನಿಮಗೆ ಒಂದು 15 ಮಿನಿಟ್ಸೋ ಇಲ್ಲ 20 ಮಿನಿಟ್ಸೋ ಇಲ್ಲ 1 ಅವರ್ ಟೈಮ್ ಕೊಡಿ ಅಂತ ಕೇಳ್ತಲ್ಲ. ಅರೌಂಡ್ ಅಮ್ಮಮ್ಮ ಅಂದರೆ ನಾವು ವೀಡಿಯೋಸ್ ಹಾಕೋದು 5 to 6 minutes ಹಾಕ್ತಾ ಇದೀವಿ. ಅದನ್ನು ನೀವು ನೋಡೋದೇ ಇಲ್ಲ, ಇಗ್ನೋರ್ ಮಾಡ್ತಾ ಇದ್ದೀರಾ. ಆ್ಯಂಡ್ ನೀವು ಯಾವ ಚಾನಲ್ನ ನೋಡ್ತಾ ಇದ್ದೀರಾ ನಂಗೆ ತುಂಬ ಚೆನ್ನಾಗಿ ಗೊತ್ತು. ತುಂಬ ಇಗ್ನೋರೆನ್ಸ್ ಏನಪ್ಪ ಅಂತಂದರೆ ಅಮ್ಮ ಅಕ್ಕ ಅಂತ ಮಾತಾಡ್ತಾ ಇದಾರಲ್ಲ, ಅವ್ರ ಚಾನಲ್ಗಳನ್ನ ನೀವು ಬಾಯಿ ಬಿಡ್ಕೊಂಡು ನೋಡ್ತೀರಾ, ಅದು ಒಂದು ಸತಿ ಅಲ್ಲ ಎರಡು ಸತಿ. ಅದಕ್ಕೆ ಕಮೆಂಟ್ಸ್ ಕೂಡ ನೀವು ಅದನ್ನೇ ಹಂಗೆ ಇದು ಮಾಡಕ್ಕೆ ಹೋಗ್ತಾ ಇದ್ದೀರಾ. ನಾವು ನಮ್ಮ ಕಂಟೆಂಟ್ ಮೂಲಕ ಏನಪ್ಪ ಅಂತಂದರೆ ಒಳ್ಳೇದು ಹೇಳಕ್ಕೆ ಕೊಡ್ತಾ ಇದ್ದೀವಿ. ಸಿ ಪ್ರತಾಪ್ ಅವರು ಅಂತ ಹೇಳ್ತಾ ಇಲ್ಲ, ಪ್ರತಾಪ್ ಅವ್ರನ್ನ ಬಿಟ್ಟು ತುಂಬ ಸಾಧಕರಿದ್ದಾರೆ, ತುಂಬ ಜನ ಹೆಲ್ಪ್ ಮಾಡೋರು ಕೂಡ ಇದ್ದಾರೆ. ಸೋಷಿಯಲ್ ಮೀಡಿಯಾದವರಾಗಿರ್ಬೋದು, ಇನ್ಫ್ಲೂಯೆನ್ಸರ್ಗಳಾಗಿರ್ಬೋದು, ಅದಲ್ಲದೆ ಬೇರೆ ಬೇರೆ ಆ್ಯಕ್ಟರ್ಗಳಾಗಿರ್ಬೋದು. ಸೊ ತುಂಬ ಜನ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಒಳಗಡೆನೆ ತೊಗೊಳ್ಳೋಣ. ಸೊ ಬಿಗ್ ಬಾಸ್ ಒಳಗಡೆ ಏನಾಗುತ್ತೆ, ತುಂಬ ಜನ ಸ್ಪರ್ಧಿಗಳಿರ್ತಾರಲ್ಲ, ಅವ್ರವ್ರಿಗೆ ಆಗಲ್ಲ. ಈಗ ಆಚೆ ಬಂದ್ಬಿಟ್ಟು ಅವರು ಏನೋ ಒಂದು ಅವರೊಂದು ಮಾತಾಡ್ತಾರೆ, ಇವರೊಂದು ಮಾತು ಹೇಳ್ತಾರೆ, ಎಲ್ಲ ಆಗ್ತಿರತ್ತಲ್ವಾ. ಇವಾಗ ಏನಾಗುತ್ತೆ, ಆ ಯಾರು ಆಗದೆ ಇರೋರು ಪ್ರತಾಪ್ ಆಗದೆ ಇರೋರೇ ಇರೋಣ ಅಂತ ತಗೊಳ್ಳೋಣ. ಪ್ರತಾಪ್ ಆಗದೆ ಇರೋರು ಒಳ್ಳೆ ಕೆಲಸ ಮಾಡ್ತಾರಲ್ವಾ, ಒಳ್ಳೆ ಕೆಲಸ ಮಾಡೋದನ್ನ ನಾವು ತೋರಿಸ್ಬೇಕು ತಾನೆ. ಫಾರ್ ನಿಮಗೆ ನೀವು ಯೋಚನೆ ಮಾಡಿ ಕುತ್ಕೊಂಡು ಇವಾಗ ನಾನು ಒಳ್ಳೆ ಕೆಲಸ ಯಾರು ಮಾಡ್ತಾ ಇದ್ದಾರೋ ಅದನ್ನು ತೋರಿಸ್ಬೇಕು. ಈಗ ರೀಸೆಂಟಾಗಿ ನಮ್ಮ ಕಿರಿಕೀರ್ತಿ ಅವ್ರು ನಿಮ್ಗೆ ಗೊತ್ತೇ ಇದೆ, ಅವರ ಯೂಟ್ಯೂಬ್ ಚಾನಲಲ್ಲಿ ಸ್ಪೀಡ್ ನ್ಯೂಸ್ ಅಂತ ಅನ್ಕೊಂತೀನಿ ಮೇ ಬಿ, ಅವರೊಂದು ಸೋಷಿಯಲ್ ಕಂಟೆಂಟ್ನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರು ಪ್ರ್ಯಾಂಕ್ ಕನ್ನಡಿಗ ಅಂತ ಒಬ್ರು ಇದ್ದಾರೆ. ಸೊ ಅವರು ಒಂದು ಡಾಲ್ ಹಾಕೊಂಡು ವಿಡಿಯೋ ಮಾಡ್ತಾ ಇರ್ತಾರೆ, ಸ್ಲ್ಯಾಪ್ ಅವ್ರ ಹಗ್ ಅಂತ. ಸೊ ಅದಕ್ಕೆ ಯಾರೋ ಒಬ್ಬ ಬಂದ್ಬಿಟ್ಟು ಪಟಾರ್ ಅಂತ ತಲೆ ಮೇಲೆ ಹೊಡೆದು ಹೋಗ್ತಾರೆ. ಸೊ ಅದರಿಂದ ಅವರ ತುಂಬ ಮನನೊಂದು ಅವರೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹಂಚ್ಕೊಂತಾರೆ. ಅದನ್ನ ಸಪೋರ್ಟ್ ಮಾಡೋಕ್ಕೆ ನಮ್ಮ ಕೀರ್ತಿ ಅವರು ಬಂದು ವಿಡಿಯೋ ಮಾಡ್ತಾರೆ. ಅವನು ಯಾರು, ಅವ್ನು ಕ್ರಿಮಿನಲ್ ಅವನು. ಸೊ ಆ ಥರ ಎಲ್ಲ ವಿಡಿಯೋ ಅವ್ರಿಗೆ ಬೈತಾರೆ. ಅದನ್ನ ಬೈಯೋದನ್ನ ಒಂದು ಒಳ್ಳೆ ಕಂಟೆಂಟ್ ಆಗಿ ಇಟ್ಕೊಂಡು ಒಂದು ವಿಡಿಯೋ ಮಾಡಿದ್ರು ಗೊತ್ತಾ, ಅದನ್ನ ನೋಡಿ ಅದು ನಮ್ಗೆ ತುಂಬ ಖುಷಿ. ಹೌದು, ಯಾರೋ ಒಬ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಏನೋ ಒಂದು ಮಾಡ್ತಾ ಇದ್ದಾರೆ ಅಂತ. ಬಟ್ ನೀವು ಅದನ್ನ ಬಿಟ್ಬಿಟ್ಟು ಬೇರೆ ಥರನೇ ಅಮ್ಮ ಅಕ್ಕ ಅಂತ ವಿಡಿಯೋಗಳು ತುಂಬ ಜನ ಮಾಡ್ತಾರೆ ಗೊತ್ತಾ, ಆ ವಿಡಿಯೋಗಳು ನೋಡ್ತೀರಾ. ಈ ಒಳ್ಳೆ ಕಂಟೆಂಟ್ಗಳು ನಮ್ಮಂಥವ್ರು ನಾವು ಕಷ್ಟಪಟ್ಟು ಒಂದು ಏನೋ ಸಮಾಜಕ್ಕೆ ಒಂದು ಪಾಸಿಟಿವ್ ಕಂಟೆಂಟ್ನ ಕೊಡಕ್ಕೆ ನೋಡ್ತಾ ಇರ್ತೀವಿ, ಅಂಥವ್ರು ನೀವು ವಿಡಿಯೋ ನೋಡೋದೇ ಇಲ್ಲ. 10 views, 50 views, 100 views. So guys, ನಿಮ್ಗೊಂದು ಒಂದು ರಿಕ್ವೆಸ್ಟ್ ಅಷ್ಟೇ, ಅಟ್ಲೀಸ್ಟ್ ಏನಿದೆ ಅಂತ ಒಂದು 5 ಮಿನಿಟ್ಸ್ 6 ಮಿನಿಟ್ಸ್ ಇರುತ್ತೆ ಗೊತ್ತಾ, ವಿಡಿಯೋ ನೋಡಿ, ಕಂಪ್ಲೀಟಾಗಿ ನೋಡಿ. ಏನೋ ಒಂದು ತಪ್ಪಿರುತ್ತಾ, ತಪ್ಪಿದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ವಾ ಜಸ್ಟ್ ಓಕೆ, ಇಲ್ಲಿ ಒಳ್ಳೆ ಕಂಟೆಂಟ್ ಇಲ್ಲ ಅಂತಂದ್ರೆ ಇಗ್ನೋರ್ ಮಾಡ್ಬಿಡಿ ಗುರು. ನನ್ನ ಕಂಟೆಂಟೇ ಇಲ್ಲ ಅಂತಂದ್ರೆ ನಾನು ಹೇಳ್ತಾ ಇರೋದು ಇಗ್ನೋರ್ ಮಾಡಾಕಿ. ಬಟ್ ಅಲ್ಲೊಂದು ಕಂಟೆಂಟ್ ಇರುತ್ತೆ, ಏನೋ ಕಷ್ಟಪಟ್ಟು ಮಾಡಿರ್ತಾರೆ ಅಷ್ಟು. ಈಗ ಒಂದು ವಿಡಿಯೋ ಮಾಡಿ ಒಂದು ಫೇಸ್ ತೋರಿಸ್ಕೊಂಡು ಅದನ್ನ ಎಡಿಟ್ ಮಾಡಿ ಬಿಡೋದು ತುಂಬ ಕಷ್ಟ ಸ್ನೇಹಿತರೆ. ತುಂಬ ಜನ ಅನ್ಕೊಂತಾ ಇರ್ತೀರಾ, ಸೊ ಏನೋ ವಿಡಿಯೋ ಮುಂದೆ ಯೂಟ್ಯೂಬಲ್ಲಿ ಮಾಡ್ಬಿಡ್ಬೋದು, ಯೂಟ್ಯೂಬರ್ಸ್ ತುಂಬ ಈಸಿ ಕೆಲಸ ಹಾಗೆ ಹಿಂಗೆ ಅಂತ. ಅದು ತುಂಬ ದೊಡ್ಡ ಸುಳ್ಳು. ನೀವು ಒಂದ್ಸತಿ ಇಳಿರಿ ಫೀಲ್ಡ್ಗೆ, ನೀವು ಇಳಿದು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡಿ.
ಆಮೇಲೆ ಯೋಚನೆ ಮಾಡಬೇಕು, ನೀವು ಏನು ಕಂಟೆಂಟ್ ಕೊಡ್ತಾ ಇದ್ದೀರಾ ಅನ್ನೋದು ಯೋಚನೆ ಮಾಡಬೇಕು. ಕಂಟೆಂಟ್ ಒಂದೊಂದು ಟೈಮಲ್ಲಿ ನಮಗೆ ಸಿಗೋದೇ ಇಲ್ಲ. ಸೊ ಆ ಕಂಟೆಂಟ್ ಸಿಗದೇ ಇರೋ ಟೈಮಲ್ಲಿ ಬೇರೆ ಚಾನಲ್ಗಳನ್ನ ನೋಡಿದ್ದೀನಿ, ಏನೇನೋ ಮಾತಾಡ್ತಾರೆ, ಖಾಲಿ ಪಲಾವು, ಅದಕ್ಕೆ ಒಂದು ಯೂಸ್ಫುಲ್ ಮೀನಿಂಗೇ ಇರಲ್ಲ. ಬಟ್ ನಾವಾಗಿದ್ರೆ ನಮ್ಮದು ಯಾವುದೇ ಒಂದು ಚಾನಲ್ ತಗೊಳ್ಳಿ, ಈಗ ನಾವು ಹಳೇದೊಂದು ವೀಡಿಯೋಸ್ಗಳನ್ನ ನೀವು ತೆಗೆದು ನೋಡಿ, ಎಲ್ಲ ಒಂದು ಹೆಚ್ಚು ಕಮ್ಮಿ ನಿಮ್ದೇನೋ ಒಂದು ಇನ್ಫಾರ್ಮೇಷನ್ ಇದ್ದೇ ಇರುತ್ತೆ. ಏನೋ ಒಂದು ಹೇಳಿರ್ತೀವಿ, ಒಂದು ಫನ್ನಾಗಿ ಮಾಡಿರ್ತೀವಿ, ಇಲ್ಲ ಅಂತಂದ್ರೆ ಒಂದು ಎಂಟರ್ಟೈನ್ಮೆಂಟ್ ಏನಪ್ಪ ಅಂತಂದ್ರೆ ಔಟ್ಸೈಡ್ ಹೋಗಿರೋ ಇನ್ಫಾರ್ಮೇಷನ್ ಕೊಡ್ತೀವಿ ನಿಮಗೆ. ಸೊ ಕೇರಳಕ್ಕೆ ಹೋಗಿದ್ವಿ, ನೀವು ತುಂಬ ಜನ ನೋಡಿಲ್ಲ ಅನ್ಕೊಂತೀವಿ. ಸೊ ಆ ವೀಡಿಯೋಸ್ಗಳನ್ನ ನೀವು ನೋಡಿದ್ರೆ ನಾವು ಒಂದೊಂದು ಪರ್ಟಿಕ್ಯುಲರ್ ಪ್ಲೇಸ್ಗೆ ಹೋಗಿದ್ದು ಅದನ್ನು ಮೆನ್ಷನ್ ಮಾಡಿ ಎಷ್ಟು ಕಾಸ್ಟ್ ಆಗುತ್ತೆ, ನಾವು ಉಳ್ಕೊಂಡಿದ್ದ ರೀತಿ ಯಾವ ಇದರಲ್ಲಿ ಎಷ್ಟು ಅಮೌಂಟ್ ಆಗುತ್ತೆ, ನಿಮ್ಗೆ ಹೆಲ್ಪ್ಫುಲ್ ಆಗುತ್ತಲ್ವ ಅದು. ಸೊ ನೀವು ಆ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ನೀವು ಹೋಗ್ಬೋದು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಅಲ್ವಾ. ಸೊ ನಾನು ನಿಮ್ಗೆ ಹೇಳ್ತಾ ಇರೋದಿಷ್ಟೇ. ಸೊ ಆದಷ್ಟು ವೀಡಿಯೋಗಳನ್ನ ಪ್ರತಾಪ್ ಅವ್ರ ವೀಡಿಯೋ ಬಗ್ಗೆ ನಿಮ್ಗೆ ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದ್ರ ಜೊತೆ ಬೇರೆ ವೀಡಿಯೋಸು ನೋಡಿ. ಬರೀ ನಾವಿಲ್ಲ ಪ್ರತಾಪ್ ವಿಡಿಯೋಸ್ ಬಗ್ಗೆನೇ ನೋಡ್ತೀವಿ ಅಂತಂದ್ರೆ ಸೊ ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡಬೇಡಿ. ನಾನು ಇಷ್ಟೇ ನಿಮ್ಗೆ ಕೇಳ್ಕೊಂತಾರದು. ಸೊ ನಿಮ್ಗೆ ಬರೀ ಪ್ರತಾಪ್ ವಿಡಿಯೋಸೇ ಬೇಕು ಅಂತಂದ್ರೆ ನಾವು PR team ಅಲ್ಲ ಸರ್, ನಾವು ಸಮಾಜದಲ್ಲಿ ಒಂದು ಒಳ್ಳೆ ಕಂಟೆಂಟ್ನ ಯಾರು ಕೊಡ್ತಾ ಇರ್ತಾರೋ ಅವ್ರ ಕಡೆ ನಾವು ನಿಂತ್ಕೊಂತೀವಿ. ಇವಾಗ ಪ್ರತಾಪ್ ಅವ್ರು ಒಳ್ಳೆ ಕೆಲಸ ಮಾಡಿದ್ರ ಪ್ರತಾಪ್ ಅವ್ರ ಬಗ್ಗೆ ವಿಡಿಯೋ ಮಾಡ್ತೀವಿ, ವಿನಯ್ ಅವ್ರು ಒಳ್ಳೆ ಕೆಲಸ ಮಾಡಿದ್ರ ವಿನಯ್ ಅಣ್ಣನ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀವಿ. ಅದಲ್ಲದೆ ಇವಾಗ ಫಾರ್ ಎಕ್ಸಾಂಪಲ್ ದರ್ಶನ್ ಸರ್ ಯಾರೇ ಆಗಿರ್ಬೋದು, ನಮ್ಮ ಸಮಾಜದಲ್ಲಿ ಒಬ್ಬರು ಪಕ್ಕದ ಮನೆಯವನು ಕೂಡ ಏನೋ ಒಂದು ಒಳ್ಳೆ ಕೆಲಸ ಮಾಡ್ದಂದ್ರೆ ಅದು ಕೂಡ ವಿಡಿಯೋ ಮಾಡಾಕ್ತೀವಿ ನಾವು. ಸಿ not that particularly ನಾವು ಇವ್ರ ಬಗ್ಗೆನೇ ವಿಡಿಯೋ ಮಾಡಬೇಕು, ಇವ್ರ ಬಗ್ಗೆನೇ ವಿಡಿಯೋ ಮಾಡಬೇಕು ಅದೆಲ್ಲ ಇಲ್ಲ. ಆಮೇಲೆ ನಮ್ಗೆ ಇನ್ನೊಂದು ಏನಪ್ಪ ಅಂತಂದರೆ, ನಾನು ತುಂಬ ಜನ ಇನ್ಫ್ಲೂಯೆನ್ಸರ್ಗಳು ನೋಡ್ತಾ ಇದ್ದೀನಿ, ಬಾಯಿ ಬಿಟ್ಟರೆ ಅಮ್ಮ ಅಕ್ಕ ಅವೆಲ್ಲ ಅಂಥವ್ರಿಗೆ ನೀವು ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದನ್ನು ಕಮ್ಮಿ ಮಾಡಿ. ಒಳ್ಳೆ ಕಂಟೆಂಟ್ ನೀವು ಹೇಳಿ ಕಮೆಂಟ್ ಬಾಕ್ಸಲ್ಲಿ ಬೈರಿ, ಯಾಕಂದರೆ ತುಂಬ ಜನ ಮಕ್ಕಳುಗಳು ನೋಡ್ತಾ ಇರ್ತಾರಲ್ವ. ಈಗ ನನಗೂ ಕೋಪ ಇದೆ, ಕೋಪ ಇದೆ ತೋರಿಸ್ಕೊಬೋದು, ಬಟ್ ಹಂಗಂತ ನಮ್ಮ ಮನೇಲಿರೋ ಅಕ್ಕಪಕ್ಕ ಮಕ್ಕಳುಗಳೆಲ್ಲ ಇರ್ತವೆ, ಅವ್ರಿಗೆ ನಾವು ಏನು ಮಾತಾಡ್ತೀವೋ ಅದು ಅವ್ರು ಮಾದರಿಯಾಗಿ ತೊಗೊತಾರೆ. ಕಾಲೇಜ್ ಹುಡುಗರು ಇರ್ತಾರೆ, ನಾನು ಕಾಲೇಜ್ ಡೇಸಿಂದನೇ ಅದೇ ಕಾಲೇಜಿಂದನೇ ಬಂದಿರೋದಲ್ವ, ಸೊ ಕಾಲೇಜ್ ಯಂಗರ್ ಏಜಿಂದನೇ ಬಂದಿರೋದ್ರಿಂದ ಯಾರೋ ಒಬ್ಬ ಬರ್ತಾನೆ ಆ ಟೈಮಲ್ಲಿ, ಏ ಅವನು ಅಮ್ಮ ಏ ಹಿಂಗೆ ಅಂತ ಹೇಳ್ತಾನೆ. ಸೊ ಹೇಳ್ದಾಗ ನನಗೆ ಇನ್ಫ್ಲೂಯೆನ್ಸ್ ಆಗುತ್ತೆ, ಓ ಹೌದಾ, ಓ ನನಗೂ ಶಕ್ತಿ ಇದೆ, ನನಗೂ ಏಜ್ ಇದೆ ಅಲ್ವಾ, ಏ ನಾನು ಅಮ್ಮ ಅಕ್ಕ ಅಂತ ಅಂದ್ಕೊಂಡು ಹೋಗ್ಬಿಡ್ಬೋದು. ಬಟ್ ಅದ್ರ ಬದಲು ಯೋಚನೆ ಮಾಡಬೇಕು, ಓಕೆ ನಾನು ಈಗ ದೊಡ್ಡವನಾಗಿದ್ದೀನಿ, ಒಂದು ಅಬೋವ್ ಏಜ್ ಆಗಿದ್ದೀನಿ, ಸ್ವಲ್ಪ ನನ್ನ ನೆಕ್ಸ್ಟ್ ಜನ್ರೇಷನ್ಗೂ ನನ್ನ ಪಕ್ಕ ಪಕ್ಕ ಇರ್ತಾರೆ, ಅವ್ರ ಬಗ್ಗೆ ನೋಡ್ಕೊಂಡು ಮಾತಾಡಬೇಕು, ಅವ್ರಿಗೂ ಒಂದು ಇನ್ಫ್ಲೂಯೆನ್ಸ್ ಆಗುತ್ತೆ. ಸೊ ಇದೊಂದು ಇನ್ಫ್ಲೂಯೆನ್ಸರು ತುಂಬ ಜನ ಕೆಟ್ಟದ ಕೆಲಸಗಳು ಮಾಡ್ತಾ ಇರ್ತಾರೆ, ಬಟ್ ಅದು ನಿಮ್ಗೆ ಗೊತ್ತಾಗ್ತಿರಲ್ಲ. ಅಂಥವ್ರಿಗೆ ಏನು ಮಾಡಬೇಕು ಅಂತಂದರೆ ನೀವು ಸ್ವಲ್ಪ ಬುದ್ಧಿ ಹೇಳ್ಬೇಕು.
ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನೀವು ಕಮೆಂಟ್ ಸೆಕ್ಷನಲ್ಲಿ ಅವರು ಕಮೆಂಟ್ ಮಾಡೋದು ತಪ್ಪಾಗಿ ಮಾಡ್ತಾರೆ, ಓಕೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ನೀವು ಅದನ್ನು ವೀಡಿಯೋ ಮುಖಾಂತರ ಬೈದು ಹೇಳೋವಂಥದ್ದು ನೆಸೆಸಿಟಿ ಇಲ್ಲ.
ಹೌದು,
ಸೊ ನೀವು ಅದನ್ನು ಕಮೆಂಟ್ಸ್ ಓದ್ತೀರಾ, ನೀವು ಆ ಥರ ಬೈಬೇಡಿ ಅಂತನೋ ಇಲ್ಲ ಒಳ್ಳೆ ರೀತಿಲಿ ಹೇಳಿ ಅಷ್ಟೇ ಹೊರತು ನೀವು ಬಂದ್ಬಿಟ್ಟು ಅವ್ರ ಅಮ್ಮ ಅಕ್ಕ ಅಂತ ಅಂದ್ರು ಅಂದ್ಬಿಟ್ಟು ನೀವು ಅದೇ ಭಾಷೆ ನಾವು ಯೂಸ್ ಮಾಡಿದ್ರೆ ಸೊ 108 ಜನ ನೋಡ್ತಾ ಇರ್ತಾರೆ. ಅವಾಗ ಅವ್ರಿಗೂ ಒಂಥರ ಹಿಂಸೆ ಅನ್ಸುತ್ತೆ ನೋಡೋದಕ್ಕೂ. ತುಂಬ ಜನ ಫ್ಯಾಮಿಲಿಗಳು ನೋಡ್ತಾ ಇರ್ತಾರೆ, ಮಕ್ಳುಗಳು ನೋಡ್ತಾ ಇರ್ತಾರೆ. ಸೊ ಆ ಥರ ಮಾಡೋಕ್ಕೆ ಹೋಗ್ಬೇಡಿ ಅಂತ ನಾವು ಕೇಳ್ಕೊತೀವಿ ಅಷ್ಟೇನೆ.
Because ಸ್ನೇಹಿತರೆ ಇನ್ನೊಂದು ಹೇಳ್ತೀನಿ ನೋಡಿ, ಈ ಯೂಟ್ಯೂಬರ್ಸ್ ಯಾರೇ ಇಡ್ರಿ, ಸೊ ಅವರೆಲ್ಲ ಏನಪ್ಪ ಅಂತಂದರೆ ಪಾರ್ಟ್ ಟೈಮ್ ಬಿಟ್ಬಿಡಿ, ಫುಲ್ ಟೈಮ್ ಯೂಟ್ಯೂಬರ್ಸೇ ಮಾಡ್ತಾ ಇರ್ತಾರೆ. ಸೊ ನಾವಾದರೆ ಪಾರ್ಟ್ ಟೈಮ್ ಮಾಡ್ತಾ ಇದೀವಿ, ಅವರಾದರೆ ಫುಲ್ ಟೈಮ್ ಮಾಡ್ತಿರ್ತಾರೆ. ಅವ್ರಿಗೆ ಏನು ಗೊತ್ತಾ, ಅನ್ನ ತಿಂತಾರೆ ಅದು ನಿಮ್ಮ ದುಡ್ಡಿಂದಾನೆ. ಇಷ್ಟೇ ನಾನು ಹೇಳೋದು. ಈಗ ನೀವೇನು ವೀಡಿಯೋಸ್ಗಳು ನೋಡ್ತೀರೋ, ಏನು ವ್ಯೂಸ್ಗಳು ಕೊಡ್ತೀರೋ ಎಲ್ಲ ಓಪನ್ ಅಪ್ಪಲ್ಲಿ ಯೂಟ್ಯೂಬಲ್ಲಿ ಇವಾಗ ಏನಾಗ್ಬಿಟ್ಟಿದೆ ಅಂತಂದರೆ ಅದೊಂಥರ ಅನ್ಅಫಿಷಿಯಲ್ ಸೋಷಿಯಲ್ ಮೀಡಿಯಾ ಅಂತಲೇ ಹೇಳ್ಬೋದು, ಅನ್ಅಫಿಷಿಯಲ್ ಮೀಡಿಯಾ ಅಂತ ಹೇಳ್ಬೋದು. ಸೊ ಮೀಡಿಯಾದವರು ಏನಾದರೂ ಮಾತಾಡ್ಬೇಕಾದ್ರೆ ಒಂದು ಸ್ವಲ್ಪ ಪದಬಳಕೆ ಆಗಲಿ, ಒಂದು ಸ್ವಲ್ಪ ಯೋಚನೆ ಮಾಡಿ ಏರ್ ತೊಗೊಂಡು ಆ ಪರ್ಟಿಕ್ಯುಲರ್ ಟಿವಿಗೆ ಮಾತ್ರ ಯೂಸ್ ಮಾಡ್ತಾರೆ. ಬಟ್ ಮೊಬೈಲ್ ಹಂಗಲ್ಲ, ನೀವು ಅನ್ಫಿಲ್ಟರ್ಡು, ನೀವೇನಾರ ಅದರಲ್ಲೂ ಅನ್ಫಿಲ್ಟರ್ಡ್ ಅಂತಂದರೆ ಏನು ಬೇಕಾಗಿ ಮಾತಾಡೋದಲ್ಲ, ಯೋಚನೆ ಮಾಡಿ ಮಾತಾಡಬೇಕು. ಸೊ ಆ ವ್ಯೂಸಿಂದ ಇವ್ರು ದುಡ್ಡು ತಿಂತಾ ಇರ್ತಾರೆ. ನೀವು ಅವ್ರು ಕೆಟ್ಟದಾಗಿ ಮಾತಾಡ್ತಿರ್ತಾರೆ ಅಂತ ಅವ್ರಿಗೆ ವ್ಯೂಸ್ ಆಗ್ತಿರುತ್ತೆ, ಅದನ್ನು ಕುತ್ಕೊಂಡು ನೀವು ನೋಡ್ತೀರಾ. ಅವ್ರಿಗೇನು ಆಗುತ್ತೆ, ನೆಕ್ಸ್ಟ್ ವೀಡಿಯೋನು ಅದೇ ಹಾಕ್ತೀರಾ, ಅದನ್ನೇ ನೋಡ್ತಾ ಇರ್ತೀರಾ ನೀವು. ಸೊ ಅವ್ರಿಗೇನು ದುಡ್ಡು ಬರ್ತಾ ಇರುತ್ತೆ, ದುರಂಕಾರದ ಮಾತುಗಳೇ ಆಡ್ಕೊಂಡೇ ಕೂತಿರ್ತಾರೆ. ಅದ್ರ ಬದಲು ಕಟ್ ಆಫ್ ಮಾಡಿಬಿಡಿ, ಅವ್ರ ವೀಡಿಯೋಸೇ ನೋಡೋಕೆ ಹೋಗ್ಬಿಡಿ. ನೀವು ಯಾರು ಒಳ್ಳೇದು ಅನ್ಸುತ್ತೆ, ಸಿ ನಮ್ಮ ಡಾಕ್ಟರ್ ಒಬ್ರು ತಗೊಳ್ಳಿ, ಕಲಾಮಾಧ್ಯಮದವ್ರು ತಗೊಳ್ಳಿ, ತುಂಬ ದೊಡ್ಡ ದೊಡ್ಡವ್ರು ಇದ್ದಾರೆ. ನಾನು ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಅವರೆಲ್ಲ ಎಷ್ಟು ಒಂದು ಯೋಚನೆ ಮಾಡಿ ಮಾತಾಡ್ತಾರೆ, ಒಂದು ಸಮಾಜಕ್ಕೆ ಒಂದು ಒಳ್ಳೆ ಕಂಟೆಂಟ್ ಕೊಡ್ತಾ ಇರ್ತಾರೆ. ಆ್ಯಂಡ್ ನಮ್ಮ ಥರ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗಳು ನಾನು ತುಂಬ ಜನ ನೋಡಿದ್ದೀನಿ. ಅವ್ರನ್ನೂ ನೋಡಿ ನೀವು, ಅವ್ರನ್ನೂ ಸಪೋರ್ಟ್ ಮಾಡಿ, ನಮ್ಮನ್ನೂ ಸಪೋರ್ಟ್ ಮಾಡಿ. ನಾನು ಹೇಳ್ತಾ ಇರೋದು, ನೀವೀಗ ನಿಮ್ಗೆ ಅನ್ನಿಸ್ತಾ ಓಕೆ ಪ್ರತಾಪ್ ಅವ್ರ ಬಗ್ಗೆನೇ, ನಂಗೆ ಪ್ರತಾಪ್ ಅವ್ರ ಬಗ್ಗೆ ಏನೂ ಇದಿಲ್ಲ, ಸೊ ಅವರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು ಯಾವ್ದಾರ ಒಳ್ಳೆ ಕೆಲಸ ಮಾಡಿದಾಗ ಆ ವೀಡಿಯೋಸ್ಗಳನ್ನೂ ಬಿಡ್ತೀವಿ. ಬಟ್ ರೀಸೆಂಟಾಗಿ ಸದ್ಯಕ್ಕೆ ಯಾವುದೋ ಅಷ್ಟೊಂದು ಹೈ ಟಾಪಿಕ್ ನಮ್ಗೆ ಯಾವುದು ಕಾಣಿಸ್ತಿಲ್ಲ. ಸೊ ಅದಕ್ಕೋಸ್ಕರ ನಾವು ಸುಮ್ಮನೆ ಆಗಿದ್ದೀವಿ. ಆ್ಯಂಡ್ ಮೇಯ್ನ್ ಏನಪ್ಪ ಅಂತಂದರೆ, ಈ ವಿಡಿಯೋ ಮಾಡ್ತಾ ಇರೋದು ತುಂಬ ಜನ ಕ್ವಶನ್ಸ್ಗಳು ಕೇಳ್ತಿದ್ದಾರೆ ಯಾಕೆ ಮಾಡ್ತಿಲ್ಲ ಅಂತ, ಅದಕ್ಕೋಸ್ಕರ ಹೇಳ್ತಾ ಇರೋದು.
ಆಮೇಲೆ ತುಂಬ ಜನ ಕೇಳ್ತಾ ಇದ್ದೀರಾ, ಏನೋ ಅವ್ರು ದುಡ್ಡು ಕೊಡೋ ಸ್ಟಾಪ್ ಮಾಡಿಬಿಟ್ರಾ, ಅದಕ್ಕೆ ನೀವು ವೀಡಿಯೋಸ್ಗಳು ಮಾಡ್ತಾ ಇಲ್ವಾ ಹಂಗೆ ಹಿಂಗೆ ಅಂತ ಕೇಳ್ತಾ ಇದ್ದೀರಾ. ಆ್ಯಕ್ಚುಲಿ ಆ ಥರ ಯಾವ ದುಡ್ಡು ಕೊಡ್ತಾ ಇಲ್ಲ ನಮಗೆ. ಆ್ಯಂಡ್ ನಾವು ನಮ್ಮ ಅಭಿಮಾನದಿಂದ ನಾವು ವೀಡಿಯೋ ಮಾಡ್ತಾ ಇರೋದೇ ಹೊರತು ಅವ್ರು ದುಡ್ಡು ಕೊಡ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಏನೂ ಇಲ್ಲ. ಈ ಸುಳ್ಳು ಸುದ್ದಿಗಳೆಲ್ಲ ಹಬ್ಬಿಸ್ಬೇಕು ಹೋಗಬೇಡಿ. ಆ್ಯಂಡ್ ಯಾರು ಪೇಯ್ಡ್ ಪ್ರಮೋಷನ್ಗಳು ಯಾರು ಮಾಡ್ತಾ ಇಲ್ಲ. ಆ್ಯಂಡ್ ನಮ್ಮ ಸ್ವಂತ ಇಚ್ಛೆಯಿಂದ ಸ್ವ ಇಚ್ಛೆಯಿಂದ ಮಾಡ್ತಾರಂಥ ವೀಡಿಯೋಗಳು ಡ್ರೋನ್ ಪ್ರತಾಪ್ ಬಗ್ಗೆ.
ಸೊ ಗೈಸ್, ನಾನು ತುಂಬ ಕಂಟೆಂಟ್ಗಳು ನೋಡಿದ್ದೀನಿ, ಆ ವೀಡಿಯೋಸ್ಗಳು ಮಾಡ್ತಾರೆ, ಅದು ಏನು ಅರ್ಥನೇ ಇರಲ್ಲ ಅದಕ್ಕೊಂದು. ಅವಕ್ಕೆಲ್ಲ ಲೈಕ್ಸ್ ಕೊಡ್ತೀರಾ, ಅವಕ್ಕೆಲ್ಲ ಕಮೆಂಟ್ಸ್ ಕೊಡ್ತೀರಾ, ಅವಕ್ಕೆಲ್ಲ ಮಿನಿಮಮ್ ಏನಿಲ್ಲ ಅಂದರೂ 15K 20K ಆ ಥರ ವ್ಯೂಸ್ ಆಗ್ತಾ ಇರುತ್ತೆ. ಸೊ ನಾವು ಅಷ್ಟು ಕಷ್ಟ ಎಲ್ಲ ಪಟ್ಕೊಂಡು ಅಷ್ಟು ವೀಡಿಯೋದೆಲ್ಲ ಮಾಡಿ ಒಂದು ಅಟ್ಲೀಸ್ಟ್ ಬಿಟ್ಟಾಗ ಒಂದು ಪ್ರತಿಫಲ ಅಂತ ಒಂದು ನಮ್ಮ 4000 ಸಬ್ಸ್ಕ್ರೈಬರ್ 1000 ವ್ಯೂಸ್ ಬೇಡವಾ? ಸೊ ಅಲ್ಲಿ 200 300 ಅಂತಂದ್ರೆ ನನಗೆ ಬೇಜಾರಾಗ್ಬಿಡುತ್ತೆ, ವೀಡಿಯೋ ಮಾಡೋಕ್ಕೆ ಮನ್ಸು ಬರಲ್ಲ ಆ ಟೈಮಲ್ಲಿ. ಬಟ್ ಸ್ಟಿಲ್ ನಾನು ಕ್ವಿಟ್ ಮಾಡೋಕೆ ಹೋಗಲ್ಲ. What ever it is, ನಾನು ಕನ್ಸಿಸ್ಟೆನ್ಸಿಯಿಂದ ವೀಡಿಯೋಗಳು ಹಾಕೇ ಹಾಕ್ತೀವಿ ಕಷ್ಟಪಟ್ಟು, ಇಬ್ಬರೂ ಅಷ್ಟೇ. ಸೊ ಒಂದು ಟೈಮಲ್ಲಿ ನಿದ್ದೆನೇ ಇರಲ್ಲ, ಒಂದು ಟೈಮಲ್ಲಿ ಬೆಳಗ್ಗೆ ಬೇಗ ಎದ್ಬಿಟ್ಟು ವೀಡಿಯೋ ಮಾಡಬೇಕಾಗುತ್ತೆ. ಸೊ ಈ ವಿಡಿಯೋ ಮಾಡ್ಬೇಕಾದ್ರೂ ಅದನ್ನೇ ಯೋಚನೆ ಮಾಡಿದ್ದು, ಮಾಡಬೇಕಾ ಬೇಡವಾ ಅಂತ ಅನ್ನಿಸ್ತು. ಬಟ್ ಸ್ಟಿಲ್ ಇಲ್ಲಿ ನಮ್ಮ ಮೈಂಡಲ್ಲಿ ಏನಿರುತ್ತೋ ಅದನ್ನು ನಾವು ತೋರಿಸ್ಲೇಬೇಕಲ್ಲ, ಯಾಕಂದರೆ ಜನಗಳು ನೀವು ಇರ್ತೀರ. ಸೊ ನೀವು ಹೌದು, ಸೊ ನೀವು ನೋಡಿಲ್ಲ ಅಂತಂದರೆ ನಮಗೇನು ಇದೇ ಇರಲ್ಲ ಆ ಟೈಮ್.
ನೀವಿಲ್ಲದೆ ನಾವಿಲ್ಲ ಗೈಸ್, ಆ್ಯಕ್ಚುಲಿ ಅದೇ ಹೇಳ್ಬೇಕು.
ನಾನು ಅನ್ಕೊಂತೀನಿ ಇನ್ನೂ ಟೈಮ್ ತೊಗೊಬೋದು ಬೇಕಾದ್ರೆ, ನಾನು ಇನ್ನೂ 6 ತಿಂಗಳು ಒಂದು ವರ್ಷ ಆದ್ರೂ ರೀಚ್ ಆಗಿಲ್ಲ ಅಂತಂದ್ರೂ ಆಮೇಲೆ ರೀಚ್ ಆಗೇ ಆಗುತ್ತೆ ವೀಡಿಯೋಸ್ಗಳು, ಯಾಕಂದರೆ ಆ ಥರ ಕಂಟೆಂಟ್ಗಳು ನಾವು ಕೊಡ್ತೀವಿ, ನಂಗೆ ಚೆನ್ನಾಗಿ ಗೊತ್ತಿದೆ. ಬಟ್ ಸ್ಟಿಲ್ ಅರ್ಲಿ ಏಜಲ್ಲೇ ನಮ್ಗೆ ಏನಕ್ಕೆ ಅಷ್ಟೊಂದು ಕಷ್ಟಪಡಬೇಕು, ಅಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡ್ತಾ ಇದ್ದೀವಿ ಅಂದರೆ ಅಟ್ಲೀಸ್ಟ್ ಮಿನಿಮಮ್ ಫಾಲೋವರ್ಸ್ಗೆಲ್ಲ ರೀಚ್ ಆಗಬೇಕಲ್ವಾ. ಸೊ ಸಬ್ಸ್ಕ್ರೈಬರ್ಸ್ ಫಾಲೋವರ್ಸ್ ಆಗ್ತಾ ಇದ್ದೀರಾ, ಹಂಗೆ ನೋಡಲಿ ವೀಡಿಯೋಸ್ಗಳನ್ನ, ಡೈಲಿ ವೀಡಿಯೋಸ್ಗಳು ಏನು 5 to 10 minutes ಅಷ್ಟೇ ವೀಡಿಯೋಸ್ ಬಿಡ್ತೀವಿ ನಾವೇನು ಅರ್ಧ ಗಂಟೆ 1 ಅವರೆಲ್ಲ ಬಿಡಲ್ಲ. ಸೊ ನಿಮ್ಮ 5 to 10 minutes of time ನಮ್ಗೆ ಏನು ಕೊಟ್ಟಿರ್ತೀರೋ ನಮಗೂ ಒಂದು ಸ್ಫೂರ್ತಿ ಬರುತ್ತೆ, ಇಲ್ಲಪ್ಪ ಏನೋ ನೋಡ್ತಾ ಇದ್ದಾರೆ ಜನಗಳು, ಓ ಇದು ನಾವು ಒಳ್ಳೆ ಸಂದೇಶ ಕೊಡ್ತಾ ಇದ್ದೀವಿ, ಸೊ ಅದರಿಂದ ನಾವು ಇನ್ನೂ ವೀಡಿಯೋಸ್ಗಳು ಮಾಡಬೇಕು ಅಂತ ನಮಗೂ ಸ್ಫೂರ್ತಿ ಬರುತ್ತೆ.
ಸೊ ಎಲ್ಲ ನಿಮ್ಮ ಮೇಲೆ ನಿಂತಿದೆ ಗೈಸ್ ಇವಾಗ. ಸೊ what ever it is, ನಿಮ್ಗೆ ಬರೀ ಪ್ರತಾಪ್ ಅವ್ರ ವೀಡಿಯೋಸ್ಗೋಸ್ಕರನೇ ನೋಡ್ತಾ ಇದ್ದೀನಿ ಅಂತಂದರೆ ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಆಗಿಬಿಡಿ. ಪ್ರತಾಪ್ ಅವ್ರು ಬಿಟ್ಟು ಪ್ರತಾಪ್ ಅವ್ರದ್ದು ನೋಡ್ತೀನಿ, ಪ್ಲಸ್ ಅದರಲ್ಲಿ ಬೇರೆ ವೀಡಿಯೋಸ್ಗಳು ನೀವು ಹಾಕಿದ್ದು ನೋಡ್ತೀವಿ ಸರ್ ಅಂತ ಅನ್ಸಿದ್ರೆ ದಯವಿಟ್ಟು ಹಂಗೆ ಇರಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರುತ್ತೆ ಅಂತ ನಮ್ಗೆ ಗೊತ್ತಾಗಬೇಕು ಕಮೆಂಟ್ ಬಾಕ್ಸಲ್ಲಿ ಅಟ್ಲೀಸ್ಟ್. ಸೊ ಇಲ್ಲಪ್ಪ ನಮ್ಗೆ ಯಾರೋ ಒಬ್ರು ಸಪೋರ್ಟರ್ಸ್ ಇದ್ದಾರೆ, ನಾನು ಅವ್ರಿಗೋಸ್ಕರ ವೀಡಿಯೋ ಮಾಡಬೇಕು ಅಂತ ನಾನು. ಸೊ ಈಗ ಸಪೋರ್ಟ್ಸ್ ಒಂದು 4-5 ಕಮೆಂಟ್ಸ್ಗಳು ಬರ್ತಾ ಇದೆ ಅಂತಂದರೆ ನಮಗೂ ಇಷ್ಟ ಆಗುತ್ತೆ. ಓ ಇಲ್ಲಪ್ಪ, ನನಗೂ ಫಾಲೋವರ್ಸ್ ಇದ್ದಾರೆ, ನನಗೂ ಸಪೋರ್ಟ್ಸ್ ಇದ್ದಾರೆ, ನನಗೂ ಫ್ಯಾನ್ಸ್ ಇದ್ದಾರೆ. ಸೊ ಅವರಿಂದ ನಾನು ಅವ್ರಿಗೋಸ್ಕರನಾರ ವೀಡಿಯೋ ಮಾಡಬೇಕು ಅಂತ ಇದ್ದೇ ಇರುತ್ತಲ್ವ. ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಇಷ್ಟ ಆಯಿತು ವೀಡಿಯೋಸ್ಗಳು ಅಂತಂದರೆ. ಸೊ ಬೇರೆ ವೀಡಿಯೋಸ್ಗಳನ್ನ ನೋಡಿ ಹೋಗ್ಬಿಟ್ಟು ಹಳೆ ಚಾನಲಲ್ಲಿ ತುಂಬ ವೀಡಿಯೋಸ್ಗಳಿದೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೋಡಿ, ಅದನ್ನು ಕಮೆಂಟ್ಸಲ್ಲಿ ತಿಳಿಸಿ, ಇದು ಇಷ್ಟ ಆಗಿಲ್ಲ ಈ ಥರ ಮಾಡೋಕ್ಕೆ ಹೋಗ್ಬಿಡಿ ಅಂತಲೇ ಹೇಳಿ, ಅವತ್ತು ತಿತ್ಕೊತೀವಿ ನಾವು ಅದನ್ನು ಅಲ್ವಾ. ಸೊ ಯಾರಾದರೂ ಅಷ್ಟೇ, ಈಗ ಟಿವಿಲಿ ನೋಡ್ತಾ ಇರ್ತೀರಾ, ಟಿವಿಲಿ ಏನೋ ಒಂದು ಬರುತ್ತೆ, ಅವ್ರು ಫಾಲ್ಟ್ ಮಾಡಿರ್ತಾರೆ, ಒಂದು ಮಿಸ್ಟೇಕ್ ಮಾಡಿರ್ತಾರೆ, ನೀವು ನೀವೇ ಮಾತಾಡ್ಕೊತೀರಾ, ಅಲ್ಲಿ ಕಮೆಂಟ್ ಒತ್ತಕ್ಕಾಗಲ್ಲ, ಅಲ್ಲಿ ಹೇಳೋಕ್ಕಾಗಲ್ಲ ನೀವು. ಬಟ್ ಇದು ಯೂಟ್ಯೂಬ್ ಹಾಗಲ್ಲ, ಯೂಟ್ಯೂಬಲ್ಲಿ ನೀವು ಹೇಳ್ಬೋದು, ಏ ಈ ಥರ ಮಿಸ್ಟೇಕ್ ಮಾಡಿದ್ಯಪ್ಪ,
ಒನ್ ಟು ಒನ್ ಇಂಟ್ರಾಕ್ಷನ್ ಇದ್ರೇ ಸೊ ನಾವು ಬೆಳೆಯೋಕ್ಕಾಗೋದು ಗೈಸ್, ಅದೊಂದು ಹೇಳ್ಬೋದು.
ಎಸ್ ಅಲ್ಲಿ ನೋಡ್ಬೋದು ನೀವು ನೋಡಿದ್ರೆ ನಾನು ಏನೋ ಮಿಸ್ಟೇಕ್ ಮಾಡಿದ್ದೀನಾ, ಓ ಇಲ್ಲಪ್ಪ ಈ ಮಿಸ್ಟೇಕ್ ಮಾಡಿದ್ಯಾ, ಇಲ್ಲ ಯಾರ ಬಗ್ಗೆನೂ ಹೇಳಿದ್ ಸರಿ ಅನ್ಸಿಲ್ವಾ, ಆ ಥರ ಮಾತಾಡಬೇಡಿ ಅಂತ ಹೇಳಿ ಕೆಟ್ಟದಾಗಿ ಹೋಗ್ಬೇಡಿ. ನಾನು ಇವಾಗಲೂ ಅಷ್ಟೇ, ನೀವು ಹಳೆ ವೀಡಿಯೋಸ್ಗಳು ತೆಗೆದು ನೋಡಿ, ನಾವು ಯಾರಿಗೂ ಕೆಟ್ಟದಾಗ ತುಂಬ ಕಮೆಂಟ್ಸ್ಗಳು ಕೆಟ್ಟದಾಗ ಬರ್ತಾ ಇದೆ ಅಂದಾಗೂ ಆ ಥರ ಮಾತಾಡೋಕೆ ಹೋಗ್ಬೇಡಿ ಪಾಪ ಅಂತ ಹೇಳಿರ್ತೀವಿ. ಯಾಕಂದರೆ ನಮಗೆ ಗೊತ್ತು ನಾವಿರೋದು ಒಂದು ಸಮಾಜ ಕಟ್ತಾ ಇದ್ದೀವಿ ಅಂದರೆ ಒಳ್ಳೆ ರೀತಿಲಿ ಕಟ್ಟಬೇಕು, ಕೆಟ್ಟ ರೀತಿಲಿ ಕಟ್ಟಕ್ಕೆ ಹೋಗ್ಬಾರ್ದು. ಆ ಥರ ಮಾಡಂಗಿದ್ರೆ ಕಚ್ಚಡ ಕೆಲಸಗಳನ್ನ ಸಾವಿರ ಮಾಡ್ಬೋದು, ಬಟ್ ಬೇಡ, ನಮ್ಗೆ ಒಳ್ಳೆ ರೀತಿಲಿ ಒಂದು ಸಮಾಜ ಕಟ್ಟೋಣ, ನಮ್ಮ ಅಕ್ಕಪಕ್ಕ ಇರೋನ ಪ್ರೀತಿಸೋಣ. ಸೊ ನಮ್ಮ ಫ್ಯಾಮಿಲಿ ಏನಿರುತ್ತೋ ಆ ಬಾಂಡಿಂಗ್, ಈಗ ಫ್ಯಾಮಿಲಿ ಮಧ್ಯದಲ್ಲಿ ನೀವು ಅಮ್ಮ ಅಕ್ಕ ಅಂತೆಲ್ಲ ಮಾತಾಡ್ತೀರಾ ಇಲ್ಲ ಅಲ್ವಾ, ಒಂದು ಒಳ್ಳೆ ರೀತಿಲಿ ಮಾತಾಡ್ತೀರಾ ತಾನೇ. ಅದೇ ರೀತಿಯೇ ಅಕ್ಕಪಕ್ಕ ಫ್ರೆಂಡ್ಸ್ ಇದ್ರೂ ಕೂಡ ಅದೇ ರೀತಿ ಮಾತಾಡೋಕೆ ಹೋಗೋಣ. ಸೊ ನಮ್ಮ ಕಂಟೆಂಟ್ಗಳು ನೀವು ನೋಡಿ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ. ನಿಮ್ಗೆ ಏನಾದ್ರು ತಪ್ಪಿಂತು ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ.
ನೋಡೋಣ, ವೆಯ್ಟ್ ಮಾಡ್ತಾ ಇರ್ತೀನಿ. ಬಟ್ ಒಳ್ಳೆ ರೀತಿಯಲ್ಲಿ ಕಮೆಂಟ್ಸ್ಗಳು ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಿ. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ತೊಗೊಂಬರ್ತೀವಿ. ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸೊ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. So thank you so much. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.